ಭಾರತ ಚುನಾವಣಾ ಆಯೋಗ, ಜಿಲ್ಲಾ ಸ್ವೀಪ್ ಸಮಿತಿ ಗದಗ, ತಾಲೂಕು ಆಡಳಿತ, ತಾಲೂಕು ಸ್ವೀಪ್ ಸಮಿತಿ ಶಿರಹಟ್ಟಿ, ತಾಲೂಕು ಪಂಚಾಯತ್ ಶಿರಹಟ್ಟಿ ಇವರ ಸಹಯೋಗದಲ್ಲಿ ಶಿರಹಟ್ಟಿ ಪಟ್ಟಣದಲ್ಲಿ 2024ರ ಲೋಕಸಭಾ ಚುನಾವಣೆ ನಿಮಿತ್ತ ಮತದಾನ ಜಾಗೃತಿ ಕಾರ್ಯಕ್ರಮ ನಡೆಸಲಾಯಿತು. ಎಲ್ಲ ಪ್ರಜೆಗಳು ಕಡ್ಡಾಯವಾಗಿ ಮತದಾನ ಮಾಡುವ ಬಗ್ಗೆ ಘೋಷಣೆ ಕೂಗುತ್ತಾ ಮಾನವ ಸರಪಳಿ ನಿರ್ಮಿಸಿ ಬಸವೇಶ್ವರ ಸರ್ಕಲ್ನಿಂದ ಪ್ರಾರಂಭಿಸಿ ಮಾರ್ಕೆಟ್, ವಾಲ್ಮೀಕಿ ಸರ್ಕಲ್ ಮೂಲಕ ನೆಹರು ಸರ್ಕಲ್ ತಲುಪಿ ಕೊನೆಗೆ ತಹಶೀಲ್ದಾರರ ಕಚೇರಿಗೆ ತಲುಪಿ ಲೋಕಸಭಾ ಚುನಾವಣೆಯ ಮತದಾನದ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಶಾಂತ್ ರಾವ್ ಚಾಲನೆ ನೀಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳ ತಪಾಸ್ಕರ ಅವರು ಮತದಾನ ಮಾಡಲು ನೋಂದಾಯಿಸುವ ಕುರಿತು ಸಾರ್ವಜನಿಕರಿಗೆ ತಿಳಿಸಿದರು. ಮೇ 7, 2024ರಂದು ನಡೆಯುವ ಮತದಾನ ದಿನವನ್ನು ಒಂದು ಹಬ್ಬವನ್ನಾಗಿ ಆಚರಿಸೋಣ. ಯಾವುದೇ ಆಸೆ ಆಮಿಷಗಳಿಗೆ ಮನಸೋಲದೆ ಅರ್ಹ ವ್ಯಕ್ತಿಗಳಿಗೆ ಮತದಾನ ಮಾಡೋಣ. ಮತದಾನ ನಮ್ಮ ಹಕ್ಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ದೈಹಿಕ ಪರಿವೀಕ್ಷಕರಾದ ಎಂಎಂ ಹವಳದ, ಬಿಎಸ್ ಭಜಂತ್ರಿ, ಹರೀಶ್ ಎಂಎನ್ ಸಾವಿರಕುರಿ, ಜಿಎಸ್ ಸರ್ವಿ, ಎಂಬಿ ತಹಶೀಲ್ದಾರ್, ಶಿಕ್ಷಕರಾದ ಬಂತಿ ಪೂಜಾರ ಬ್ಯಾಳಿ, ಎಂಜಿ ಮಾಂಡ್ರೆ, ಎಂಎ ಮಕಾಂದರ, ಉಮೇಶ್ ಹುಚ್ಚಯ್ಯನಮಠ, ಪಟ್ಟಣದ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಅಡುಗೆ ಸಿಬ್ಬಂದಿಗಳು ಭಾಗವಹಿಸಿದರು. ಬಸವರಾಜ ನವಲ್ಗುಂದ, NKS TV4, ಶಿರಹಟ್ಟಿ.
ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಲು ನಮೂನೆ 6ನ್ನು ಬಳಸಿ, ಮತದಾರರ ಪಟ್ಟಿಯಲ್ಲಿ ತಮ್ಮ ಹೆಸರನ್ನು ತಿದ್ದುಪಡಿ ಮಾಡಲು ನಮೂನೆ 8ನ್ನು ಬಳಸಿ ಅಂತ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಕಡ್ಡಾಯವಾಗಿ ಮತದಾನವನ್ನ ಮಾಡಬೇಕು ಅಂತ ಹೇಳಿ ತಾಲೂಕು ಆಡಳಿತದ ಪರವಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ!
ಜೈ! ಜೈ!
ನನ್ನ ಮತ, ನನ್ನ ಮತ, ಕಡ್ಡಾಯವಾಗಿ ಕಡ್ಡಾಯವಾಗಿ
ನನ್ನ ಹಕ್ಕು. ಮತದಾನ ಮಾಡಿ. ಮತದಾನ ಮಾಡಿ.